ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ, ಮರ್ಯಾದ ಪುರುಷೋತ್ತಮನ ಸುಂದರ ವಿಗ್ರಹ ಅನಾವರಣ, ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಪ್ರಥಮ ಪೂಜೆ, ದಶದಿಕ್ಕುಗಳಲ್ಲಿ ಪ್ರತಿಧ್ವನಿಸಿದ ರಾಮನಾಮ ಜಪ. ಶತಶತಮಾನಗಳ ಬಳಿಕ ರಾಮನ ಆಗಮನ, ರಾಮಮಂದಿರ ಲೋಕಾರ್ಪಣೆ, ಹೊಸ ಶಕೆಯ ಆರಂಭ, ರಾಮನೊಂದಿಗೆ ದೇಶಭಕ್ತಿ ನಂಬಿಕೆಯ ಪ್ರತಿಷ್ಠಾಪನೆ, ಪ್ರಧಾನಿ ಮೋದಿ ಬಣ್ಣನೆ. ನಾನು ರಾಮಭಕ್ತ, ನಮ್ಮೂರಲ್ಲಿ ರಾಮನ ಗುಡಿ ಕಟ್ಟಿಸಿದ್ದೇನೆ. ಶುದ್ಧ ಮನಸ್ಸಿನ ಪ್ರತಿಯೊಬ್ಬರ ಜೀವನದಲ್ಲೂ ರಾಮನಿದ್ದಾನೆ. ಬೆಂಗಳೂರಿನಲ್ಲಿ ರಾಮದೇಗುಲ ಉದ್ಘಾಟಿಸಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ರಾಜ್ಯದ ಎಲ್ಲೆಡೆ ಪ್ರತಿಧ್ವನಿಸಿದ ಶ್ರೀರಾಮನಾಮಾವಳಿ, ವಿವಿಧ ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ನೇರ ಪ್ರಸಾರ. ಶೃಂಗೇರಿಯ ಶ್ರೀಮಠದಲ್ಲಿ ರಾಮಮಂತ್ರ ಜಪ. ಬಾಲರಾಮನ ವಿಗ್ರಹಕ್ಕೆ ಶಿಲೆ ಸಿಕ್ಕ ಜಾಗದಲ್ಲಿ ರಾಮಮಂದಿರ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಜಿಟಿ ದೇವೇಗೌಡ. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂಸದ ಪ್ರತಾಪ್ ಸಿಂಹಗೆ ಘೇರಾವ್. ಮತದಾರರ ಅಂತಿಮ ಪಟ್ಟಿ ಪ್ರಕಟ. ರಾಜ್ಯದಲ್ಲಿದ್ದಾರೆ 5.37 ಕೋಟಿ ಅರ್ಹ ಮತದಾರರು. ಬೆಂಗಳೂರಿನ ದಕ್ಷಿಣ ಕ್ಷೇತ್ರದಲ್ಲಿ ಅತ್ಯಧಿಕ, ಚಿಕ್ಕಮಗಳೂರಿನ ಶೃಂಗೇರಿ ಕ್ಷೇತ್ರದಲ್ಲಿ ಅತಿ ಕಡಿಮೆ. 17 ಲೋಕಸಭೆ ಕ್ಷೇತ್ರಗಳಲ್ಲಿ ಮಹಿಳೆಯರೇ ಹೆಚ್ಚು. ಬಿಲ್ಕಿಸ್ ಬಾನು ಅತ್ಯಾಚಾರ ಕೇಸ್ ಬಿಡುಗಡೆಗೊಂಡಿದ್ದ 11 ಅಪರಾಧಿಗಳಿಗೆ ಮತ್ತೆ ಜೈಲು. ಭಾನುವಾರ ತಡರಾತ್ರಿ ಜೈಲು ಅಧಿಕಾರಿಗಳ ಮುಂದೆ ಶರಣು. ಸುಪ್ರೀಂ ಕೋರ್ಟ್ ಆದೇಶದಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಮುಂದುವರಿಕೆ. ಬೆಳಗಾವಿ ಜೋಡಿ ಕೊಲೆ ಪ್ರಕರಣ, ಮೂವರು ಅಪರಾಧಿಗಳಿಗೆ ಮರಣದಂಡನೆ ಬದಲು ಜೀವಾವಧಿ ಶಿಕ್ಷೆ, ಹೈಕೋರ್ಟ್ನಿಂದ ಮಹತ್ವದ ಆದೇಶ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಣ್ತುಂಬಿಕೊಂಡ ಗಣ್ಯರು. ಶ್ರೀರಾಮನ ದರ್ಶನ ಮಾಡಿದ ಅಮಿತಾಬ್, ರಜನಿಕಾಂತ್, ಚಿರಂಜೀವಿ, ರಿಷಬ್ ಶೆಟ್ಟಿ, ತೆಂಡೂಲ್ಕರ್. ಅಯೋಧ್ಯೆಯಲ್ಲಿ ಉದ್ಯಮಿಗಳ ದಂಡು. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯೆಂದೇ ನಿಖಿಲ್ ಹುಟ್ಟುಹಬ್ಬ. ಅಯೋಧ್ಯೆಯಲ್ಲಿ ಜನ್ಮದಿನ ಆಚರಿಸಿಕೊಂಡ ನಿಖಿಲ್ ಕುಮಾರಸ್ವಾಮಿ, ಅಜ್ಜ ಅಜ್ಜಿಯಿಂದ ಆಶೀರ್ವಾದ ಪಡೆದ ನಟ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.